ಹಾಯ್ ಹಲೋ ಸ್ವೀಟಾರ್ಟ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಹಾಸನದಲ್ಲಿ ಲೈಟಿಂಗ್ಸ್ ಹೇಗಿದೆ, ಎಲ್ಲೆಲ್ಲೆಲ್ಲ ಹಾಕಿದ್ದಾರೆ, ಹೇಗೆ ಹಾಕಿದ್ದಾರೆ, ಹಾಗೆ ಹಾಸನಾಂಬ ದೇವಸ್ಥಾನದ ಸುತ್ತ ಆವರಣ ಹೇಗಿದೆ ಅಂತ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ.
ಸಿಟಿ ಮಧ್ಯದಲ್ಲಿರುವಂತಹ ಆಂಜನೇಯ ಸ್ವಾಮಿಗೆ ಮೊದಲು ನಮಸ್ಕರಿಸುತ್ತಾ ಇವತ್ತಿನ ಲೈಟಿಂಗ್ ನೋಡೋಣ ಬನ್ನಿ. ಜೊತೆಗೆ ಇವತ್ತು ಆಕಾಶದಲ್ಲಿ ಬೆಳದಿಂಗಳ ಸೂರ್ಯ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ, ಅದನ್ನು ಕೂಡ ಸ್ವಲ್ಪ ಮಟ್ಟಿಗೆ ವಿಡಿಯೋ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಲೈಕ್ ಮಾಡಿ ಎಲ್ಲರೂ. ಮೊದಲಿಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ರಿಂಗ್ ರೋಡಿಂದ ಅಂತಲೇ ಹೇಳ್ಬೋದು. ಇದು ತನ್ವಿತ್ರಿಷ ಸರ್ಕಲ್ ಅಂತ ಹೇಳ್ತೀವಿ. ಆ ಸರ್ಕಲಲ್ಲಿ ಈ ಥರವಾಗಿ ಲೈಟಿಂಗ್ ಅರೇಂಜ್ಮೆಂಟ್ ಆಗಿತ್ತು. ಅದಾದಮೇಲೆ ಡೈರಿ ಸರ್ಕಲ್ ಅಂದರೆ ರೈಲ್ವೆ ಸ್ಟೇಷನ್ ರೋಡ್ಗೆ ಬಂದು ಮೇಯ್ನ್ ರೋಡ್ಗೆ, ಬಿ ಎಮ್ ರೋಡ್ಗೆ, ಬಿ ಎಮ್ ರೋಡಲ್ಲಿ ಲೈಟಿಂಗ್ಸ್ ಈ ಥರ ಇತ್ತು. ತುಂಬ ಚೆನ್ನಾಗಿತ್ತು. ಒಂದೊಂದು ಕಡೆ ಸರ್ಕಲಲ್ಲಿ ಇನ್ನೂ ಫುಲ್ ಫಿನಿಶಿಂಗ್ ಆಗಿರಲಿಲ್ಲ, ಲೈಟಿಂಗ್ ನೋಡೋದಕ್ಕೆ ಅವಕಾಶ ಆಗಲಿಲ್ಲ ನಮಗೆ ಕೂಡ. ಸೊ ಇನ್ನೊಂದು ಸರಿ ಮಾಡ್ತೀನಿ, ಎಲ್ಲೆಲ್ಲಿ ಸರ್ಕಲಲ್ಲಿ ಎಲ್ಲೆಲ್ಲಿ ಅಟ್ರ್ಯಾಕ್ಟಾಗಿ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು. ಅಲ್ಲಿಂದ ಆದ ತಕ್ಷಣವೇ ಸಿಟಿ ಮಧ್ಯಕ್ಕೆ ಎಂಟ್ರಿ ಕೊಟ್ಟು, ಸಿಟಿ ಮಧ್ಯದಲ್ಲಿ ಎಂಟ್ರಿ ಕೊಟ್ಟಬೇಕಾದ್ರೆ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಇತ್ತು. ಒಂದೊಂದು ಕಡೆ ಮಾತ್ರ ಆಫ್ ಆಗಿತ್ತು, it's okay, ಪರವಾಗಿಲ್ಲ. ಸೊ ಇದೊಂದು B M road, Hassan B M road ನಮ್ಮದು main road actually lighting arrange arrangement ಆಗಿರೋದು. ಆ ಕಡೆ ಈ ಕಡೆ ಸುತ್ತಮುತ್ತಲೂ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಇದೊಂದು ಸರ್ಕಲ್ಲು ಚೆನ್ನಾಗಿತ್ತು ಅಂತ ಅದನ್ನು ಕೂಡ ವಿಡಿಯೋ ಮಾಡಿಕೊಂಡು ಅಲ್ಲಿಂದ ಎನ್ ಆರ್ ಸರ್ಕಲ್ ಕಡೆಗೆ ಹೋಗ್ತಾ ಇದ್ವಿ. ಕೃಷ್ಣನ ವಿಡಿಯೋ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಸೇಮ್ ಅಲ್ಲ ಕೃಷ್ಣ.
ಈ ಕಡೆ ಬಂದ್ರಿ ಕಟ್ಟಿಂಗ. ಹಾ, ಲೈಟಿಂಗ್ ಲೈಟಿಂಗ್ ವಿಡಿಯೋ ವಿಡಿಯೋ. ಆ ಕಡೆ ಈಶ್ವರನು ಮಾಡಿದ್ಯಾ?
ಮಾಡ್ದೆ.
ಇದೊಂದು ಸರ್ಕಲ್ ಮಾಡು, ಆ ಕಡೆ ಒಂದು, ಈ ಕಡೆ ಒಂದು, ಆ ಕಡೆ ಈ ಕಡೆ, ಆ ಕಡೆ ಆ ಕಡೆ.
ಸರ್ಕಲ್ ಅಲ್ಲಿ ಸೈಡಿಗೆ ಹಾಕ್ಬಿಡಿ ಗಾಡಿ ಎಲ್ಲಾದ್ರೂ.
ಸೈಡಿಗೆ ಹಾಕ್ಬೇಕಾ? ಈ ಕಡೆ ನೋಡಿ, ಅಲ್ಲಿ ಇದನ್ನ ಆರ್ಟ್ ಶೇಪ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಆರ್ ಸಿ ರೋಡಲ್ಲೂ ಸೇಮ್ ಇದೇ ತರ ಮಾಡಿರ್ತಾರೆ. ಈ ಕಡೆ ನಿಧಾನಕ್ಕೆ ಹೋಗ್ತಾ ಇದೀನಿ, ತಗೋ ಅದನ್ನ ಫಸ್ಟ್. ಬೇರೆ ಆಗ್ತಾನೆ ಇಲ್ಲ. ತರ್ಟಿ ಲೆವೆನ್ ಇದೆ, ಬೇಗ ಹೋಗ್.
ಇನ್ನು ಇದು Hassan main circle, N R circle ಅಂತ ಹೇಳ್ತಾರೆ. ಸೊ ಈ ಸರ್ಕಲ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ವಾಲ್ಗ ಇಟ್ಕೊಂಡು ಆ ಕಡೆ ಈ ಕಡೆ ಪಕ್ಷಿಗಳ ರೀತಿಯಲ್ಲಿ ಇದ್ದಿದ್ದು ವೆಂಕಟೇಶ್ವರ, ಪ್ರತಿಯೊಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲೂ ಕೂಡ ತುಂಬ ದೀಪ ದ್ವೀಪಗಳ ಮಧ್ಯದಲ್ಲಿ ಲೈಟಿಂಗ್ಸ್ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅಟ್ರ್ಯಾಕ್ಟ್ ಆಗಿದೆ. ನಾವು ಅಲ್ಲಿಂದ ಲೈಟಿಂಗ್ ನೋಡ್ಕೊಂಡು ಮುಂದೆ ಸಾಕ್ತಾನೇ ಇದ್ದೀವಿ. ಸೊ ಸ್ಟ್ರೈಟಾಗಿ ಹೋದರೆ ಒಂದೇ ರೋಡಲ್ಲಿ ಹಾಸನಾಂಬ ತಾಯಿಗೆ ಹೋಗ್ಬೋದು. ಬಟ್ ಎಲ್ಲ ಹಾಸನಾಂಬ ದೇವಸ್ಥಾನ ಓಪನ್ ಆದಮೇಲೆ ಅಲ್ಲಂತೂ ಬಿಡಲ್ಲ. ನಾವು ಇವಾಗ ಹೋಗ್ತಾ ಇದ್ದೀವಲ್ಲ, ಆ ರೋಡಲ್ಲಿ ಯಾವುದೇ ಕಾರಣಕ್ಕೂ ಬಿಡಲ್ಲ. ಏನಕ್ಕೆ ಅಂದರೆ ರಶ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಬ್ಯಾರಿಕೇಡ್ಗಳನ್ನ ಆಲ್ರೆಡಿ ಅರೇಂಜ್ ಮಾಡಿಬಿಡ್ತಾರೆ. ನಾವು ಆ್ಯಕ್ಚುಲಿ ಚಿಕ್ಕವರಿದ್ದ ಇರೇ ಇದೇ ರೋಡಲ್ಲಿ ವಾಕಿಂಗ್ ಹೋಗಿ ನೋಡಿಕೊಂಡು ದೇವಸ್ಥಾನ ನೋಡ್ಕೊಂಡು ಬರ್ತಿದ್ವು. ಹಾಗೆ ಹೋಗ್ತಾ ಆಂಜನೇಯ ಸ್ವಾಮಿ ದೇವಸ್ಥಾನ ದೇವಸ್ಥಾನ ಕೂಡ ಸಿಗುತ್ತೆ, ಅಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ಬೋದು ನೀವು. ಅದೇ ಅಲ್ಲಿ ಜೊತೆಗೆ ದೇವಗೆರೆ ಸರ್ಕಲಲ್ಲಿ ದೇವಗೆರೆ ಅಂತ ಕೂಡ ಸಿಗುತ್ತೆ, ಅಲ್ಲೂ ದೇವಗೆರೆ ದರ್ಶನನೂ ಮಾಡ್ಬೋದು. ಹಾಸನಾಂಬ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಅಲ್ಲೇ ದೇವಸ್ಥಾನದ ಪಕ್ಕದಲ್ಲೇ ಗಣಪತಿ ದೇವಸ್ಥಾನ ಕೂಡ ಅದನ್ನು ನೋಡಬಹುದು. ನೋಡಿ, ನಾವು ಹಾಸನಾಂಬ ದೇವಸ್ಥಾನಕ್ಕೆ ಈಸಿಯಾಗಿ ಬಂದುಬಿಟ್ವಿ. ಆದರೆ ಓಪನ್ ಆದಮೇಲೆ ಇಷ್ಟು ಈಸಿಯಾಗಿ ಬರೋಕ್ಕೆ ಖಂಡಿತ ಆಗಲ್ಲ. ಒಂದು ಮೂರು ಕಿಲೋಮೀಟ್ರ್ ಬಳಸಿ ಬರೋ ಥರ ಮಾಡಿರ್ತಾರೆ. ಸೊ ಹಾಗೆ ನೋಡಿ, ಎಲ್ಲದು ಕಲಾಕೃತಿಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೇಲೂರಿನ ಹಳೆಬೀಡಿನ ಕಲೆ ಮಾದರಿಯಲ್ಲಿ ಈ ಸರಿ ಮಾಡಿದ್ದಾರೆ. ತುಂಬ ಖುಷಿಯಾಯಿತು ನನಗಂತೂ. ಮೇಯ್ನ್ ದ್ವಾರ ಬಾಗಿಲು ಇದು ನೋಡಿ, ಇಷ್ಟು ಫ್ರೀಯಾಗಿದೆ. ನಾಳೆಯಿಂದ ಅಂದರೆ ಗುರುವಾರದಿಂದ ಒಂಬತ್ತನೇ ತಾರೀಕಿಂದ ಮೇಯ್ನ್ ಬಾಗಿಲಲ್ಲಿ ದ್ವಾರ ಬಾಗಿಲಲ್ಲಿ ಹೋಗೋಕ್ಕೆ ಬಿಡಲ್ಲ, ಅಷ್ಟು ಫುಲ್ಲು ಜನಗಳಿರ್ತಾರೆ. V V I P V I Ps ಮಾತ್ರ ಅಲ್ಲಿ ದರ್ಶನ ಇರುತ್ತೆ. ಇದೇ ಬಂದು ಹಾಸನಾಂಬ ದೇವಸ್ಥಾನದ ಹೊರಾಂಗಣ ಒಳಾಂಗಣ ಬಂದು ಇದು. ಇದು ಬಂದು ಹಾಸನಾಂಬ ತಾಯಿಯ ಮೇಯ್ನ್ ಗರ್ಭಗುಡಿ ಹಾಗೂ ಬಾಗಿಲು. ಈ ಬಾಗಿಲಲ್ಲಿ ಹಾಕೋದು, ಇನ್ನೊಂದು ಬಾಗಿಲಿದೆ, ಇನ್ನೊಂದು ಬಾಗಿಲು ಹಾಕೋದು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸರಿನೂ. ಪ್ರತಿ ಸರಿನೂ ತುಂಬ ಚೆನ್ನಾಗಿ ವಿಭಿನ್ನವಾಗಿ ಮಾಡ್ತಾರೆ ಪ್ರತಿ ವರ್ಷ. ಸೊ ಈ ಬಾಗಿಲ್ದು ಹಾಕಿರೋದಲ್ಲ, ಒಳಗಡೆ ಇನ್ನೊಂದು ಬಾಗಿಲಿರೋದನ್ನು ಬೀಗ ಹಾಕಿ ಸೀಲ್ ಮಾಡೋ ಅಂಥದ್ದು ಗೌರ್ನಮೆಂಟ್ ಕಡೆಯಿಂದ. ನೋಡಿ ಎಷ್ಟು ಚೆನ್ನಾಗಿ ಶಿವನ ಲಿಂಗ ಮಾಡಿ ಲಿಂಗದ ಸುತ್ತ ಹಾವು ಎಡೆ ಹತ್ತಿರೋ ಥರ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ಇನ್ನೂ ಫಿನಿಶ್ ಆಗಿರಲಿಲ್ಲ ಎಲ್ಲ. ನಾವು ಹಾಗೆ ಸುತ್ತು ನೋಡಿಕೊಂಡು ಎಲ್ಲ ಯಾವ ರೀತಿ ಬಂದಿದೆ ಅಂತ in between two days before ಬಂದು ಎಲ್ಲ ರೀತಿ ನೋಡ್ಕೊಂಡಿದ್ದೀವಿ. ಹಾಗೆ ಎಲ್ಲ ಬಂದೋಬಸ್ತು ಎಲ್ಲ ಕಡೆಯಿಂದನೂ ಪ್ರತಿಯೊಂದು ಕಡೆ ಬಂದೋಬಸ್ತ್ ಮಾಡೋದಕ್ಕೆ ಯಾವ ಥರ ವ್ಯವಸ್ಥೆ ಆಗಿದೆ ಅಂತ ಎಲ್ಲ ಬಂದು ಅಧಿಕಾರಿಗಳು ಒಂದು ಕಡೆಯಿಂದ ಅಬ್ಸರ್ವೇಷನ್ ಮಾಡ್ತಾ ಇದ್ದಾರೆ, ಪರಿಶೀಲನೆ ಮಾಡ್ತಾಯಿದ್ರು. ಸೊ ನಾವು ಹಾಗೆ ನೋಡೋಕ್ಕೆ ಖುಷಿಯಾಗುತ್ತೆ. ಇದು ತಾಯಿಯ ಕಳಶ, ಹಾಸನಾಂಬ ತಾಯಿಯ ಕಳಶ ಈ ಥರ ಕಾಣಿಸ್ತಿತ್ತು. ಲೈಟಿಂಗಿಂದ ಸರಿ ಕಾಣಿಸ್ತಾ ಇರಲಿಲ್ಲ, ಬಟ್ ಆದರೆ ಕಳಶ ನಮಗೆ ಕಣ್ಣಿಗೆ ನೋಡೋದಕ್ಕೆ ಕಾಣಿಸ್ತಾ ಇತ್ತು. ಹಾಗೆ ತ್ರೀ ಹಂಡ್ರೆಡ್ ರುಪೀಸ್ ದರ್ಶನ, ತೌಸಂಡ್ ರುಪೀಸ್ ದರ್ಶನ, ಗೋಲ್ಡನ್ ಟಿಕೆಟ್ ದರ್ಶನ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಬಿಟ್ಟಿದ್ದಾರೆ ಈ ಸರಿ. ಹೋದ ಸರಿ ಥರ ಗದ್ದಲ ಗೋಜಲು ಆಗಬಾರ್ದು ಅನ್ನೋ ರೀತಿಯಲ್ಲಿ ನೋಡೋಣ ಯಾವ ರೀತಿಯಾಗಿ ಎಲ್ಲರಿಗೂ ದರ್ಶನ ಸಿಗುತ್ತೆ ಅನ್ನೋದನ್ನು ಸ್ವಲ್ಪ ನೋಡಿ ಕಾಯ್ದು ನೋಡೋಣ. ಹಾಗೆ ಇನ್ನು ನಾವು ಟೂ ಡೇಸ್ ಬಿಫೋರ್ ಹೋಗಿರೋದ್ರಿಂದ ಎಲ್ಲ ಕಾ ಕೆಲಸಗಳು ಕಾಮಗಾರಿಗಳು ಇನ್ನೂ ಆಗ್ತಾಯಿತ್ತು. ಹೂವಿನ ಡೆಕೋರೇಷನ್ಗಳನ್ನ ಮಾಡ್ತಾಯಿದ್ರು. ಅಲ್ಲಲ್ಲಲ್ಲಲ್ಲೇ ಕಣ್ಣಿಗೆ ನೋಡಲು ತುಂಬ ತಂಪಾಗಿ ಕಾಣುವಷ್ಟು ಅಲಂಕಾರಗಳು ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಅದು ಫುಲ್ ಫಿನಿಶ್ ಆದಮೇಲೆ ನೋಡಬೇಕು ಯಾವ ಥರ ಬಂದಿರುತ್ತೆ ಅಂತ ಅಂದ್ಬಿಟ್ಟು. ಇನ್ ಬಿಟ್ವೀನ್ ನಾನು ಫಸ್ಟೇ ವಿಡಿಯೋ ಮಾಡೋದಕ್ಕೆ ತುಂಬ ಟ್ರೈ ಮಾಡಿದ್ದೀನಿ, ಕೋ ಮಾಡ್ತಾಯಿದ್ದೀನಿ. ಹೂಗಳು ಸ್ವಲ್ಪ ಹದಿನೈದು ದಿನಗಳ ಕಾಲ ಇರಲ್ಲ, ಬಾಡು ಹೋಗುತ್ತೆ ನನ್ನ ಪ್ರಕಾರ. ಅದಕ್ಕೆ ನೀರು ಅಥವಾ ಎಲ್ಲ ಸಿಂಪಡಿ ಮಾ ಸಿಂಪರಣೆ ಮಾಡಿ ಇಟ್ಟಿರ್ತಾರೆ. ಬಿಸಿಲು ಕೂಡ ತುಂಬ ಜಾಸ್ತಿ ಬೀಳೋದ್ರಿಂದ ಹೂಗಳೆಲ್ಲ ಬೇಗ ಬಾಡ್ತವೆ ಅಂತಲೇ ಹೇಳ್ಬೋದು. ಆಮೇಲೆ ಈ ಸರಿ ಆಲ್ಮೋಸ್ಟ್ ಅಲ್ಲಿ ತುಂಬ ಪ್ಲಾಸ್ಟಿಕ್ನ ಯೂಸ್ ಮಾಡಿಲ್ಲ, ನಾವು ಅದನ್ನು ನೋಡಿದ್ವಿ. ಅಲ್ಲಿ ಸ್ವಲ್ಪ ಬೆಂಡ್ಗಳನ್ನ ಯೂಸ್ ಮಾಡಿದ್ದಾರೆ, ಅದ್ರ ಜೊತೆಗೆ ಲೈಟಿಂಗ್ಸ್ ಯೂಸ್ ಮಾಡಿದ್ದಾರೆ ಅಷ್ಟೊಂದು. ಆಮೇಲೆ ಎಂಥದ್ದಿದು ಫೈಬರು ಏನು ಬರುತ್ತಲ್ಲ ಆ ಥರದ್ದು ಒಂದೊಂದು ಕೆಲವೊಂದೊಂದು ಕಡೆ ಯೂಸ್ ಮಾಡಿದ್ದಾರೆ. ಸೊ ಅದನ್ನು ನಾವು ಅಬ್ಸರ್ವ್ ಮಾಡಿದ್ವಿ. ನೋಡಿ, ಇದೆಲ್ಲ ಧರ್ಮದರ್ಶನಕ್ಕೆ ಕ್ಯೂ ನಿಲ್ಲಕ್ಕೋಸ್ಕರ ಪಕ್ಕದಲ್ಲಿ, ಅಂದರೆ ದ್ವಾರ ಬಾಗಿಲ ಪಕ್ಕದಲ್ಲಿ ಹೋಗೋಕ್ಕೆ ವ್ಯವಸ್ಥೆ ಆಗಿರೋಂಥದ್ದು. ಇಷ್ಟೇ ಹತ್ರದಿಂದ ಬಿಡಲ್ಲ, ನಿಯರ್ಲಿ ಒಂದು ಒಂದು ಕಿಲೋಮೀಟ್ರಿಂದ ನಡ್ಕೊಂಡು ಬಂದು ಆಮೇಲೆ ಒಳಗಡೆ ರೋಗಳು ತುಂಬ ರೋಗಳಿದೆ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸರಿ. ಬೇಲೂರು ಹಳೇಬೀಡು ಮಾದರಿಯಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿತ್ತು. Already seventy five percent complete ಆಗಿತ್ತು ನಾವು ಹೋದಾಗ, ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಕಂಪ್ಲೀಟ್ ಆಗಬೇಕಿತ್ತು. ಸೊ ನಾವು ಇಷ್ಟರ ಮಟ್ಟಿಗೆ ವಿಡಿಯೋ ಮಾಡಿದ್ದೀವಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹೊಸ ಪ್ರತಿಭೆನ ಬಳಸಿ. ನನ್ನ ಪ್ರೀತಿಯ ಸ್ವೀಟ್ ಆರ್ಟ್ಗಳಿಗೋಸ್ಕರ ಹೋಗಿ ನಾವು ಮುತುವರ್ಜಿ ತಗೊಂಡು ಪ್ರತಿಯೊಂದನ್ನು ವಿಡಿಯೋ ಮಾಡಿ ಇನ್ ಬಿಟ್ವೀನ್ ಓಪನ್ ಆಗೋಕ್ಕಿಂತ ಮುಂಚೆನೇ ನಿಮಗೆ ವಿವರವಾಗಿ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಸೊ ನಿಮಗೆಲ್ಲರಿಗೂ ಖುಷಿ ಕೊಡುತ್ತೆ, ಖುಷಿ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಲೈಟಿಂಗ್ಸ್ ಅಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಆದಷ್ಟು ನೀವು ನೈಟು ಮಾರ್ನಿಂಗ್ ಬಂದವರು ನೈಟ್ ಲೈಟಿಂಗ್ಸ್ ನೋಡಿಕೊಂಡು ಹೋಗಿ ಅಂತ ಹೇಳ್ತೀನಿ. ಎಲ್ಲೆಲ್ಲಿಂದ ದೂರ ದೂರದಿಂದೆಲ್ಲ ಬರ್ತೀರಲ್ವ, ಸೊ ಅವ್ರಿಗೆಲ್ಲರಿಗೂ ಧರ್ಮದರ್ಶನಕ್ಕೆ ಇಲ್ಲೆಲ್ಲ ಕ್ಯೂ ಮಾಡಿದ್ದಾರೆ, ನೆರಳಿನ ವ್ಯವಸ್ಥೆ ಮಾಡಿದ್ದಾರೆ, ಪ್ರತಿಯೊಂದು ವ್ಯವಸ್ಥೆ ಈ ಸರಿ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಳ್ಬಹುದು. ಹೋದ ಸರಿ ಸಾರಿ ಆ ಹೋದ ಹೋದ ವರ್ಷ ಆದ ರೀತಿಯಲ್ಲಿ ಈ ವರ್ಷ ಆಗದೇ ಇದ್ದರೆ ತಾಯಿ ಹಾಸನಾಂಬ ದೇವತೆಯ ಆಶೀರ್ವಾದದಿಂದ ಎಲ್ಲ ಒಳ್ಳೆಯದಾಗಿ ಬರುವಂತಹ ಭಕ್ತಾದಿಗಳಿಗೆ ಒಳ್ಳೆಯ ದರ್ಶನ ಸಿಗಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಮತ್ತು ಹಾಗೆ ಬರ್ತಾ ಲೈಟಿಂಗ್ಸ್ನ ನೋಡ್ಕೊಳ್ತಾ ಬಂದ್ವಿ ನಾವು. ಒಂದು ರೋಡಲ್ಲಿ ಹೋದರೆ ಮತ್ತೆ ಒಂದು ರೋಡಲ್ಲಿ ವಾಪಸ್ ಬಂದ್ವಿ. ಆ ಬರಬೇಕಾದ್ರೆ ಬರೋ ಮಧ್ಯದಲ್ಲಿ ಲೈಟಿಂಗ್ಸ್ ಎಲ್ಲ ನೋಡ್ಕೊಳ್ತಾ ನೋಡ್ಕೊಳ್ತಾ ಬಂದ್ವಿ. ನಮಗಂತೂ ತುಂಬ ಖುಷಿ ಆಯಿತು. ವಿಭಿನ್ನವಾಗಿ ರೋಡ್ಗಳಲ್ಲಿ ಲೈಟಿಂಗ್ ಅರೇಂಜ್ಮೆಂಟ್ ಆಗಿರುತ್ತೆ, ಪ್ರತಿ ವರ್ಷ ಒಂದೇ ಥರ ಮಾಡಲ್ಲ, ಅದೊಂದು ಖುಷಿ ಆಗುತ್ತೆ ನಮಗಂತೂ.
ಈ ವರ್ಷ ಪ್ರತಿ ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿ ದಿನ ದೇವ್ರ ದರ್ಶನ ಪಡಿಬೋದು, ಅದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು.
ಯಾಕೆ ಹೋಗ್ತೀರಾ?
ಒಂದೊಂದು ವರ್ಷ ಕೆಲವೊಂದೊಂದು ವರ್ಷ ಹದಿನೈದು ದಿನಗಳ ದರ್ಶನ ಬರುತ್ತೆ. ಹಾಗೆ ಪ್ರತಿ ವರ್ಷ ಓಪನ್ ಮಾಡೋದು ಗುರುವಾರನೇ ಆಗಿರುತ್ತೆ.
ಒಂದೇ ಲೆಗ್ ವಿಡಿಯೋ ಐತೈತೆ.
ಆಮೇಲೆ ಹಬ್ಬ ಕಳೆದು, ದೀಪಾವಳಿ ಹಬ್ಬ ಕಳೆದು ಬೆಳಗ್ಗೆನೇ ಕ್ಲೋಸಿಂಗ್ ದಿನ ಆಗಿರುತ್ತೆ. ಅದು ಕೂಡ ಎಲ್ಲರಿಗೂ ಇನ್ಫಾರ್ಮೇಷನ್. ನಿಮಗೆ ಕರೆಕ್ಟಾಗಿ ಟೈಮಿಂಗ್ ಎಲ್ಲ ಬೇಕು ಅಂತಂದರೆ ನಾನು ಒಂದು ಫೋಟೋನ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾದಲ್ಲಿ ಎರಡೂ ಹಾಕಿರ್ತೀನಿ. ಅದನ್ನು ನೋಡಿ ಟೈಮಿಂಗ್ಸ್ ಯಾವ್ಯಾವ ಟೈಮಲ್ಲಿ ದರ್ಶನ ಬಾ ಭಾಗ್ಯ ಸಿಗುತ್ತೆ ಅಂತ ಅಂದ್ಬಿಟ್ಟು ನೋಡಿ. ನೋಡಿ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಯಿತು. ಕೆಲವು ಕಣ್ಣೆ ಬರಿಗಣ್ಣಿಂದ ಫೋನ್ಗಿಂತನೂ ಬರಿಗಣ್ಣಿನಲ್ಲಿ ನೋಡೋದಕ್ಕೆ ತುಂಬ ಖುಷಿ ಕೊಡ್ತಾಯಿತ್ತು. ಸೊ ಹಾಗೆ ನೋಡ್ಕೊಳ್ತಾ ನಾವು ಮನೆ ಕಡೆಗೆ ಬರ್ತಾ ಇದ್ದೀವಿ. ಮತ್ತೆ ಒಂದು ಸರಿ ವಿ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ವಿಡಿಯೋ ಮಾಡ್ತೀನಿ. ಇದು ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ, ಇನ್ಕಂಪ್ಲೀಟಲ್ಲೇ ಇತ್ತು. ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ನಿಮ್ಮ ಮುಂದೆ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ಸೊ ಇದು ಬಂದು ಸಂತೆಪೇಟೆ ಸರ್ಕಲ್ ಅಂತ ಹೇಳ್ತಾರೆ. ಇಲ್ಲಿಂದ ಬಂದು ಧರ್ಮ ದರ್ಶನಕ್ಕೆ ಕ್ಯೂ ನಿಲ್ಲೋದು. ಇಲ್ಲಿಂದ ಹಾಸನಾಂಬ ತಾಯಿ ದ ದರ್ಶನದ ತನಕ ಕ್ಯೂ ಇರುತ್ತೆ. ಅದು ಧರ್ಮ ದರ್ಶನದ ಕ್ಯೂ.
ವಾ, ಕದಂಬ ಹೋಗಿ ಲೆವಿಸ್ ಆಗೋಗಿದ್ವಿ.
ಲೈವೀಸ್ ಇದು ಬಟ್ಟೆ ಅಂಗಡಿ ಅಲ್ಲಿ ಅಕ್ಷಯ್ ಲಾಡ್ಜಿಂಗ್ ಅಂತ ಇಲ್ವಾ ಅಲ್ಲಿ? ರಾಯರ್ ಹೋಟೆಲ್ ಹೆಸರಲ್ಲಿ.
ಭೀಮ್ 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 ಅವಾಲೆ ಆನ್ ಆಗಿರ್ಲಿಲ್ಲ, ಇವಾಗ ಆನ್ ಆಗಿದೆ ಅಲ್ಲ?
ಹ್ಮ್ ಈಗ ನಾವ್ ಎನ್ ಆರ್ ಸರ್ಕಲ್ಗೆ ಹೋಗ್ಬಿಟ್ಟೆ ಹೋಗ್ಬೇಕು.
ಅಲ್ಲ, ಪೂರ್ತಿ ಲೈಟ್ ಆನ್ ಮಾಡ್ಬಿಟ್ಟು ಏನ್ ಮಾಡ್ತಾರೆ ಅವರು?
ಹಾ,
ಪೂರ್ತಿ ನೈಟ್ ಆನ್ ಮಾಡ್ಬಿಟ್ಟು ಏನ್ ಮಾಡ್ತಾರೆ? ಓಡಾಡೋ ಟೈಮಲ್ಲಿ ಆನ್ ಮಾಡ್ಬೇಕು ತಾನೆ?
ಹರ್ಷಿತಣ್ಣ ಹೋಟ್ಲಿಗೆ ಹೋಗ್ಬಿಟ್ಟು ಬರೋಣ.
ಹ್ಮ್
ಗಾಡಿ ಈ ಕಡೆನೇ ಹಾಕ್ಬೇಕು.
ಹೋಟೆಲ್ ಊಟ.
ಓ, ಇಲ್ಲೊಂದು ಆಲ್ರೆಡಿ ರೋಡ್ಗೆ ಜಾಮ್ ಆಗಿದ್ದಾರೆ ನೋಡಿ. ಎಲ್ಲಾ ಕಡೆ ಫುಲ್ ಪೊಲೀಸ್ ಪ್ರೊಟೆಕ್ಷನ್
ಸ್ಟಾಪ್ ಮಾಡ್ಲಾ ವಿಡಿಯೋ?
ಮಾಡಿದ್ದ. ಆಮೇಲೆ ಅವ್ನು ಬರೋ ತನಕ ವೆಯ್ಟ್ ಮಾಡಿ.
ಬೋರ್ಡ್ ಬೇಕಾಗಿದ್ದಿದ್ದು ನಮ್ಗೆ
ಇದಾ ಮಾಡಿದೀನಿ.
ಈ ಕಡೆದು ಲೆಫ್ಟ್. ಓಕೆನಾ?
ಓ ಓ
ಇಲ್ಲ, ಇದು ಎರಡು ಕೈ ತರ ಇದೆಯಲ್ಲ, ಅದನ್ನ ಮಾಡು, ಫೋಕಸ್ ಮಾಡಿ.
ಆ
ಎರಡು ಕೈ ತರ ಅಲ್ಲಿ ಇದು ಹೇಳು.
ನೀವ್ ಈ ರೇಂಜಿಗೆ ಶೇಕ್ ಮಾಡ್ಕೊ ಹೋಗ್ಬಾರ್ದು.
ಮುಗಿಸ್ಲಾ?
ಇಲ್ಲಿ ಹಿಂಗ್ ಬರ್ತೈತೆ.
ಹ್ಮ್ ಓಕೆನಾ?
ಹ್ಞೂ.
ಓಹೋ ಚೈತ್ರವೇ ಚೈತ್ರವೇ ಇಂದು ಬಾ ನಮ್ಮೀ ಕನಸಲ್ಲಿ. ಓಹೋ ಚೈತ್ರವೇ ಚೈತ್ರವೇ ನೋಡು ಬಾ ನಮ್ಮೀ ಮನಸ್ಸಲ್ಲಿ. ಓಹೋ ಬಂದಿದೆ ಬಂದಿದೆ ಸೇರು ಬಾ ನಮ್ಮೀ ಕನಸಲ್ಲಿ. ಓಹೋ ಚೈತ್ರವೇ ಚೈತ್ರವೇ ನೋಡು ಬಾ ನಮ್ಮೀ I love Hassan ಚಿನ್ನು.
ಹಾ.
ನಿನ್ನ ಫೋಕಸ್ ಅಲ್ಲಿ ಫೋನ್ ತಕ, ಫೋಟೋ ತಕತಿ ಚಿನ್ನು.
ಬೇಡ.
I love Hassan. ಇಲ್ಲಿಂದಾನೇ ತಗೋಬೇಕು ನಮ್ಮ ವಿಡಿಯೋ ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ. ಓಕೆನಾ?
ಹಾ, ಕ್ಲಿಯರ್.
ಚೆನ್ನಾಗ್ ಬಂತಾ?
ಯಪ್.
I love Hassan. ನಿಮಗೆಲ್ಲರಿಗೂ ನನ್ನ ವಿಡಿಯೋ ನೋಡಿ ಖುಷಿ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಖುಷಿ ಆದರೆ ಹೆಚ್ಚೆಚ್ಚು ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್, ಸಪೋರ್ಟ್ ಆ್ಯಂಡ್ ಶೇರ್ ಮಾಡಿ. ನಿಮ್ಮ ಕಮೆಂಟ್ ಅನಿಸಿಕೆಗಳನ್ನು ನನಗೆ ಕಳಿಸಿ, ನಾನು ಓದ್ತೀನಿ, ಅದಕ್ಕೆ ರೆಸ್ಪಾಂಡ್ ಮಾಡ್ತೀನಿ ಅಂತ ಕೂಡ ಹೇಳ್ತಾ ಇದ್ದೀನಿ. ನಮ್ಮ ಸರ್ಕಲ್ ಬಂದಿದೆ, ಸೊ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟು ಇವತ್ತಿನ ಹಾಸನದ ಸಿಟಿಯ ಲೈಟಿಂಗ್ ವಿವರ ಆಗಿತ್ತು. ಮತ್ತೆ ಹೊರಗಡೆ R C road, M G ರೋಡಲ್ಲೆಲ್ಲ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಕೂಡ ಮತ್ತೆ ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಯಾವುದೇ ಕಾರಣಕ್ಕೂ ನನ್ನ ವಿಡಿಯೋ ಮಿಸ್ ಮಾಡಬೇಡಿ.